Hello friends, Ahara Vahini ಚಾನಲ್ಗೆ ಸ್ವಾಗತ. ಪ್ರೀಮಿಕ್ಸ್ ಇಡ್ಲಿ ರೈಸ್ ರವಲಿಂದ ಮಾಡುವುದು ಹೇಗೆ ಅಂತ ನೋಡೋಣ. ಇದು ತುಂಬಾ ಸುಲಭ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇದು ತುಂಬಾ ಸುಲಭ ಫ್ರೆಂಡ್ಸ್. 2 ಕಪ್ಪಿನಷ್ಟು ರವೆ, ರೈಸ್ ಇಡ್ಲಿ ರವೆಯನ್ನು ತೆಗೆದುಕೊಳ್ಳಬೇಕು. ಹಾಗೆ 1 ಕಪ್ಪು ಉದ್ದಿನಬೇಳೆ, 4 ಟೇಬಲ್ ಸ್ಪೂನ್ ಅವಲಕ್ಕಿ, 4 ಟೇಬಲ್ ಸ್ಪೂನ್ ಸಾಬುದಾನೆಯನ್ನು ತೆಗೆದುಕೊಳ್ಳಿ. ಆದರೆ ಉದ್ದಿನ ಬೇಳೆಯನ್ನು ಹುರಿದುಕೊಳ್ಳಬೇಕು, ಅಂದರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಉದ್ದಿನ ಬೇಳೆಯನ್ನು ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಬರುವ ತನಕ ಚೆನ್ನಾಗಿ ಸ್ವಲ್ಪ ಹುರಿದುಕೊಳ್ಳಿ. ಹಾಗೆ ಕಾಲು ಟೇಬಲ್ ಸ್ಪೂನಿನಷ್ಟು ಸ್ವಲ್ಪ ಉದ್ದಿನಬೇಳೆ ಹುರಿದ ಮೇಲೆ ಕಾಲು ಟೇಬಲ್ ಸ್ಪೂನಿನಷ್ಟು ಮೆಂತ್ಯಕಾಳನ್ನು ಹಾಕಿ, 4 ಟೇಬಲ್ ಸ್ಪೂನ್ ಸಾಬುದಾನನ್ನು ಹಾಕಿ, ಹಾಗೆ 4 ಟೇಬಲ್ ಸ್ಪೂನ್ ಅವಲಕ್ಕಿಯನ್ನು ಹಾಕಿ, ಇದನ್ನೆಲ್ಲ ಹಾಕಿ ಇನ್ನೊಂದು 1 ಸೆಕೆಂಡ್ 1 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದನ್ನು ಈ ಥರದಲ್ಲಿ ಹೀಗೆ ಚೆನ್ನಾಗಿ ಫ್ರೈ ಮಾಡಿ. ಫಸ್ಟಿಗೆ ಉದ್ದಿನಬೇಳೆ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇವು ಮೂರು ಸಾಮಗ್ರಿಗಳನ್ನು ಹಾಕಿ, ಇದನ್ನು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಎಷ್ಟು ನೈಸ್ ಆಗುತ್ತೋ ಅಷ್ಟು ಪೌಡ್ರ್ ಮಾಡಿಕೊಂಡು ಇದಕ್ಕೆ ಜರಡಿಯಿಂದ ಚೆನ್ನಾಗಿ ಫಿಲ್ಟ್ರ್ ಮಾಡಿಕೊಳ್ಳಿ. ಈ ಥರದಲ್ಲಿ ಚೆನ್ನಾಗಿ ಫಿಲ್ಟ್ರ್ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ನುಚ್ಚು ನುಚ್ಚು ಉಳಿದರೆ ಇನ್ನೊಂದು ಸರಿ ಮಿಕ್ಸಿಗೆ ಹಾಕಿಕೊಳ್ಳಿ ಅಷ್ಟೇ. ಇವಾಗ ನಾವು ಇಡ್ಲಿ ರವೆ, ರೈಸ್ ರವೆಯನ್ನು ಇದಕ್ಕೆ 2 ಕಪ್ಪು ರೈಸ್ ರವೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟುಕೊಳ್ಳಬೇಕು ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ಸುಲಭ ಫ್ರೆಂಡ್ಸ್. ನೀವು ಒಂದ್ಸರಿ ಮಾಡಿಟ್ಟುಕೊಂಡ್ರೆ ಜಾಸ್ತಿ ನೀವು ಬೇಕಂದರೆ ಕ್ವಾಂಟಿಟಿ ದೊಡ್ಡ ಗ್ಲಾಸಿಂದ ಕ್ವಾಂಟಿಟಿ ಅಂದರೆ ಒಂದು ದೊಡ್ಡ ಗ್ಲಾಸ್ ಅಂದರೆ ಒಂದು ಗ್ಲಾಸ್ ಉದ್ದಿನಬೇಳೆ ದೊಡ್ಡದಂದರೆ 2 ಗ್ಲಾಸು ಅದೇ ಗ್ಲಾಸ್ ಅಳತಿ 2 ಗ್ಲಾಸು ರವೆ ತೆಗೆದುಕೊಂಡು, ಹಾಗೆ ಅವಲಕ್ಕಿ ಕಾಲು ಕಪ್ಪು, ಸಾಬುದಾನೆ ಕಾಲು ಕಪ್ಪು ತೆಗೆದುಕೊಂಡು ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯಕಾಳನ್ನು ಹಾಕಿ ಮಾಡಿದರೆ ಜಾಸ್ತಿ ಬರುತ್ತೆ ಕ್ವಾಂಟಿಟಿ. ಇದು ಸ್ಮಾಲ್ ಗ್ಲಾಸಿಂದ ನಾನು ತೋರಿಸ್ಕೊಟ್ಟಿದ್ದು. ಈ ಥರದಲ್ಲಿ ಮಿಕ್ಸ್ ಮಾಡಿ ಇಟ್ಟುಕೊಂಡರೆ ನಿಮಗೆ ಯಾವಾಗ ಬೇಕೋ ಆವಾಗ ಇಡ್ಲಿ ಮಾಡಿಕೊಳ್ಳಬಹುದು. ನೋಡಿ, ಇವಾಗ ಇಡ್ಲಿ ಮಾಡೋದಕ್ಕೆ 1 ಕಪ್ಪು ಇಡ್ಲಿ ಮಿಕ್ಸ್ ಮಾಡಿದ ಪ್ರೀಮಿಕ್ಸ್ ಪೌಡ್ರನ್ನು ಹಾಕಿದ್ದೀನಿ. ಇದಕ್ಕೆ ನೀರು ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಡ್ಲಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಥವಾ ಕಾಲು ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಸ್ವಲ್ಪ ಲೈಟಾಗಿ ಹುಳಿ ಹುಳಿ ಬೇಕಂದರೆ ಒಂದು ಕಾಲು ಕಪ್ಪಿನಷ್ಟು ಮೊಸರನ್ನು ಹಾಕಿಕೊಳ್ಳಿ ನಿಮಗೆ ಇಷ್ಟ ಇದ್ದರೆ. ಇಲ್ಲಾಂದರೆ ಹಾಗೆ ಕೂಡ ಇಡ್ಲಿ ಮಾಡ್ಕೊಳ್ಳಿ. ಇದಕ್ಕೇನು ಸೋಡಾ ಗೀಡ ಏನೂ ಬೇಕಾಗಲ್ಲ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಎಷ್ಟು ಮಿಕ್ಸ್ ಚೆನ್ನಾಗಿ ಮಾಡ್ತಿರೋ ರವೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಈ ರವೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೂ ನೀರಿನ ಅಂಶ ಇರಬಾರ್ದು, ಸ್ವಲ್ಪ ತಿಕ್ಕಾಗೇ ಇರಬೇಕು. ಜಾಸ್ತಿ ತಿಕ್ಕೂ ಇರಬಾರ್ದು, ಮೀಡಿಯಮ್ ನೀರೂ ಇರಬಾರ್ದು. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿ, ಗಂಟಾಗದ ಹಾಗೆ ಫಸ್ಟಿಗೆ ಕೈಯಿಂದ ಮಿಕ್ಸ್ ಮಾಡಿಕೊಳ್ಳಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು 10ರಿಂದ 15 ನಿಮಿಷ ನೆನೆಯಲು ಬಿಡಿ. ಚೆನ್ನಾಗಿ ನೆನೆಯುತ್ತೆ. ಹಾಗೆ ಕಡಾಯಿಯನ್ನು ಗ್ಯಾಸ್ ಮೇಲೆ ಇಟ್ಟು 2 ಗ್ಲಾಸ್ ನೀರನ್ನು ಹಾಕಿ ಅದು ಕುದಿಯಲು ಬಿಡಿ. ಅದು ಆದಮೇಲೆ ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ.
ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ಲಿ ತಟ್ಟೆಗೆ ಹಾಕಿ. ನಿಮಗೆ ಇಡ್ಲಿ ತಟ್ಟೆಗೆ ಎಣ್ಣೆ ಬೇಕಂದರೆ ಹಚ್ಕೊಳ್ಳಿ, ಅಥವಾ ಹಾಗೆ ಕೂಡ ಹಾಕ್ಬೋದು. ತಟ್ಟೆ ಫುಲ್ಲಾಗಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಇರೋ ಥರ ಆ ಥರದಲ್ಲಿ ಹಾಕಿ. ನೋಡಿ, ಈ ಥರದಲ್ಲಿ ಹಾಕಿ ನೀರು ಚೆನ್ನಾಗಿ ಕುದೀತಿರಬೇಕು. ಆವಾಗ ಇವಾಗ ಇಡ್ಲಿ ತಟ್ಟೆಯನ್ನು ಇಡಿ. ಇಡ್ಲಿ ತಟ್ಟೆ ಇಟ್ಟ ಮೇಲೆ ಇದನ್ನು ಕ್ಯಾಪನ್ನು ಮುಚ್ಚಿ 8ರಿಂದ 10 ನಿಮಿಷ ಬೇಯಿಸಿದರೆ ಸಾಕು. ಬೇಗನೆ ಇಡ್ಲಿ ಸಾಫ್ಟಾದ ಪ್ರೀಮಿಕ್ಸ್ ರವೆ ಇಡ್ಲಿ ರೆಡಿಯಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಸಾಫ್ಟಾಗಿ ರವೆ ಇಡ್ಲಿ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ನಿಮಗೆ ಟೈಮ್ ಸಿಕ್ಕಾಗ ಈ ಥರದಲ್ಲಿ premix idli powder idli mix ಮಾಡ್ಕೊಂಡಿಟ್ಟರೆ ತುಂಬಾ ಮಾರ್ನಿಂಗ್ ಟೈಮಲ್ಲಿ ಟಿಫಿನಿಗೆ ಬ್ರೇಕ್ಫಾಸ್ಟಿಗೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಈ ಥರದಲ್ಲಿ ರೈಸ್ ರವೆ ಪ್ರೀಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿದ್ರೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ friends. Thank you to all friends.